ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Agriqueen Shubhagowda YouTube channel. ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ಎರಡು ಹಸುಗಳನ್ನ ಚಿಂತಾಮಣಿ ಸಂತೆನಲ್ಲಿ ಮಾರಬೇಕಾಗಿತ್ತು. ಹಂಗಾಗಿ ಅರ್ಲಿ ಮಾರ್ನಿಂಗ್ ಎರಡು ಗಂಟೆಗೆ ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಎರಡು ಗಂಟೆ ರಾತ್ರಿಯಲ್ಲಿ ನಮ್ಮ ಫಾದರ್ ಹಸುನ ವಾಶ್ ಮಾಡ್ತಾಯಿದ್ರು. ಯಾಕಂತಂದರೆ ಫುಲ್ ಗಲೀಜು ಮಾಡ್ಕೊಂಡಿತ್ತು ಅಂತ. ನೆಕ್ಸ್ಟ್ ಸ್ಯಾಟರ್ಡೇ ಈವ್ನಿಂಗ್ ವಾಶ್ ಮಾಡಿದ್ವಿ, ಆದರೂ ಕೂಡ ಗಲೀಜು ಮಾಡ್ಕೊಂಡಿತ್ತು ಅಂತ ವಾಶ್ ಮಾಡ್ತಾಯಿದ್ರು. ಈ ವಾಶ್ ಮಾಡೋದಕ್ಕೆ ಮಿಷಿನ್ ಯೂಸ್ ಮಾಡ್ತಾರೆ ಬಂದು ನಾನು ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದೆ ಹಸು ವಾಶ್ ಮಾಡೋದಕ್ಕಂತಾನೆ. ಇದರಿಂದ ಮನೆ ವಾಶ್ ಮಾಡೋದಕ್ಕೆ ಅದಕ್ಕೆಲ್ಲ ಚೆನ್ನಾಗಿ ಯೂಸ್ ಆಗುತ್ತೆ. ತುಂಬ ಚೆನ್ನಾಗಿದೆ. ಎರಡು ವರ್ಷ ಆಗಿದೆ, ಯಾವುದೇ ರೀತಿ ಪ್ರಾಬ್ಲಮ್ಸ್ ಬಂದಿಲ್ಲ. ಜಸ್ಟ್ ಫೈವ್ ತೌಸಂಡ್ ರುಪೀಸ್ ಅಷ್ಟೇ. ನಿಮ್ಗೆ ಯಾರಿಗಾದ್ರೂ ಈ ಮಿಷಿನ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಲಿಂಕ್ ಹಾಕ್ತೀನಿ. ಹಂಗೆ ನಾನು ಪೂಜೆ ಕೂಡ ಮಾಡ್ತಾಯಿದ್ದೆ ನಮ್ಮ ಹಸುಗೆ. ಯಾಕಂತಂದರೆ ಇದು ನಮ್ಮ ಮನೆಯಲ್ಲಿ ಹದಿನಾಲ್ಕು ವರ್ಷದಿಂದ ಇದೆ. ನಮ್ಮ ಮನೆ ಲಕ್ಷ್ಮಿ ಇದ್ದಂಗೆ ಇದು. ಹಂಗಾಗಿ ಪೂಜೆ ಮಾಡ್ತಾಯಿದ್ದೆ ಅದು ಹೋಗ್ಬೇಕಾದ್ರೆ. ನನ್ನ ತಮ್ಮ ಹುಟ್ಟಿದಾಗ ಈ ಹಸು ಕೂಡ ಹುಟ್ಟಿರೋದು ನಮ್ಮ ಮನೆಯಲ್ಲಿ. ನಾ ಈಗ ನನ್ನ ತಮ್ಮಗೆ ಫೋರ್ಟೀನ್ ಇಯರ್ಸು, ಈ ಹಸುಗೂ ಫೋರ್ಟೀನ್ ಇಯರ್ಸ್ ಆಗಿದೆ. ಇದನ್ನು ಯಾಕೆ ನಾವು ಚಿಂತಾಮಣಿ ಸಂತೆಯಲ್ಲಿ ಮಾರ್ತಾಯಿದ್ದೀವಿ ಅಂತಂದರೆ, ಇಲ್ಲಿ ಮನೆ ಹತ್ರ ವ್ಯಾಪಾರಗಾರರು ತುಂಬ ಜನ ಬಂದಿರೋ, ಅವ್ರು ತುಂಬ ರೇಟ್ ಕಮ್ಮಿ ಕೇಳ್ತಾಯಿದ್ರು, ಹಂಗಾಗಿ ಮಾರ್ತಾಯಿದ್ವಿ. ಮತ್ತು ಒಂದು ಕರು ಕೂಡ ಮಾರ್ತಾಯಿದ್ವಿ. ಇದಕ್ಕೆ ಎಂಟು ತಿಂಗಳಾಗಿದೆ, ಎಂಟು ತಿಂಗಳ ಕರು ಇದು. ಇನ್ನೂ ಸೆಮೆನ್ ಏನು ಕೊಡಿಸಿರ್ಲಿಲ್ಲ ಇದಕ್ಕೆ. ಯಾಕೆ ಮಾರ್ತಾಯಿದ್ದೀವಿ ಅಂತಂದರೆ, ನಮ್ಮ ಮನೆಯಲ್ಲಿ ಈಗ ನೋಡ್ಕೊಳಕ್ಕೆ ಆಗ್ತಾಯಿಲ್ಲ. ಅಪ್ಪ ಅಮ್ಮ ನಾನು ಮೂವರೇ ಇರೋದು ಮನೆಯಲ್ಲಿ, ತಂಗಿರೆಲ್ಲ ಹಾಸ್ಟೆಲಲ್ಲಿ ಇದ್ದಾರೆ. ಟೋಟಲ್ ಹತ್ತು ಹಸು ಇದ್ದಾವೆ. ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗಿದೆ. ಈ ಕಡೆ ತೋಟ, ನನ್ನ ವರ್ಕು, ಹಸು ಎಲ್ಲನೂ. ಹಂಗಾಗಿ ಮಾರ್ತಾಯಿದ್ದೀವಿ ಅಷ್ಟೇ. ಬೇರೆ ರೀತಿ ಯಾವುದೇ ಪ್ರಾಬ್ಲಮ್ಸ್ ಏನಿಲ್ಲ ಈ ಹಸುಗಳಿಗೆ. ಮತ್ತು ನೋಡಿ, ಇಲ್ಲಿ ಅಕ್ಕಿ ಮತ್ತು ಬೆಲ್ಲ ಇಡ್ತಾಯಿದ್ದೆ ನಾನು. ಏನಕ್ಕಂತಂದರೆ ಹಸುಗೆ ಅದು ಪ್ರಸಾದ ಥರ ತಿನ್ನಿಸಿದ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು. ಮತ್ತು ನಾನು ನಮಸ್ಕಾರ ಹಾಕಿ ಆಶೀರ್ವಾದ ಕೂಡ ತೊಗೊತಾ ಇದ್ದೆ ನಾನು. ಮತ್ತು ಇದನ್ನು ಟೆಂಪೋಗೆ ಹತ್ಸ್ತಾ ಇದ್ವಿ. ಟೆಂಪೋಗೆ ಹತ್ಸ್ಬೇಕಾದ್ರೇ ಹುಷಾರಾಗಿ ಹತ್ಸ್ಬೇಕು ಈ ಹಸುಗಳನ್ನ, ಯಾಕಂತಂದರೆ ಅವುಗಳಿಗೆ ಹತ್ತೋದಕ್ಕೆ ಬರಲ್ಲ. ಅಲ್ಲಿ ಡಸ್ಟು ಇತ್ತು, ಡಸ್ಟ್ ಮೇಲೆ ನಿಲ್ಲಿಸಿ ಹತ್ತಿಸ್ತಾ ಇದ್ವಿ, ಹೈಟ್ ಇರಬೇಕು ಅಂತ ಹೇಳ್ಬಿಟ್ಟು. ಮತ್ತು ಇದನ್ನು ಟೆಂಪೋ ಒಳಗಡೆ ಹಾಕಿದಾಗ ಇದಕ್ಕೆ ಒಣಹುಲ್ಲು ಅದೆಲ್ಲ ಹಾಕಿ ಸ್ವಲ್ಪ ಮೆತ್ತಗೆ ಇರಲಿ ಅಂಥೇಳಿ, ಈಗ ಟೆಂಪೋ ಸ್ಪೀಡಾಗಿ ಹೋಗ್ಬೇಕಾದ್ರೆ ಹಸುಗೆ ಆ ಕಡೆ ಈ ಕಡೆ ತಗಲಿ ಅದಕ್ಕೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಎಲ್ಲ ನೀಟಾಗಿ ಸೆಟಪ್ ಮಾಡ್ಕೊತಾ ಇದ್ರು ಟೆಂಪೋ ಡ್ರೈವರು. ನಾವು ನಮ್ಮ ಮನೆಯಲ್ಲಿ ಮಕ್ಕಳನ್ನ ಯಾವ ಥರ ನೋಡ್ಕೊತಾರೆ ಆ ಥರನೇ ನೋಡ್ಕೊತಾರೆ ನಮ್ಮ ಫಾದರ್. ಹಸುಗಳನ್ನ ಕೂಡ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಎಲ್ಲ ನಮ್ಮ ಫಾದರ್ದ ಇನ್ಚಾರ್ಜ್ ಎಲ್ಲ ಹಸುಗಳ್ದೆಲ್ಲನೂ. ಇವನ್ ಅವ್ರಿಗೆ ಹುಷಾರಿಲ್ಲ ಅಂದರೂ ಕೂಡ ಅವರು ಹಸುಗಳನ್ನ ಮಾತ್ರ ತುಂಬಾ ಚೆನ್ನಾಗಿ ಕೇರ್ ಮಾಡ್ತಾರೆ. ಅವ್ರು ಊಟ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಹಸುಗಳು ಫಸ್ಟು ಮೇವೆಲ್ಲ ಹಾಕಿ ಹಸುಗಳನ್ನೆಲ್ಲ ನೋಡಿನೇ ಅವ್ರು ಊಟ ಮಾಡೋದು. ಆ ಥರ ನಮ್ಮ ಫಾದರು. ನೋಡ್ತಾ ಇದ್ದಾರೆ. ಇಲ್ಲಿ ಟೆಂಪೋ ಹೋಗ್ತಾ ಇದೆ. ಮತ್ತು ನಾವು ನಮ್ಮ ಮನೆ ಹತ್ರ ಸಂಪ್ ಕಟ್ಸಿದ್ವಿ, ಅದು ಪ್ಲಾಸ್ಟಿಂಗ್ ಮಾಡ್ದಿರನೇ ಬಿಟ್ಬಿಟ್ಟಿದ್ವಿ. ಹಂಗಾಗಿ ಇದು ಒಪ್ಸಿದ್ವಿ ಅವ್ರಿಗೆ, ಒನ್ ಡೇದಲ್ಲೇ ಮುಗಿಸ್ಬೇಕು ಅಂತೇಳಿ. ನೋಡಿರಿ, ಇದಕ್ಕೆ Fixit ಅಂತ ಪೌಡ್ರ್ ತಂದಿದ್ದೀನಿ, Crack-x Powder ಅಂತ. ಇದು ವಾಟ್ರ್ ಎಲ್ಲೂ ಲೀಕೇಜ್ ಆಗದಿರೇ ಇರಲಿ ಅಂತ ಸಿಮೆಂಟಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಅಂತ. ಮತ್ತು ನಾವು ಇಲ್ಲಿ ಭಾರತಿ ಸಿಮೆಂಟ್ ಯೂಸ್ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಸಿಮೆಂಟ್. ಇದನ್ನ ಫುಲ್ ನಮ್ಮ ಮನೆಗೆಲ್ಲ ಇದನ್ನೇ ನಾನು ಯೂಸ್ ಮಾಡಿರೋದು. ರೇಟಿಂಗ್ಸ್ ಫೈವ್ ರೇಟಿಂಗ್ಸ್ ಏನೋ ಇದೆ.
ಹಂಗೆ ನೆಕ್ಸ್ಟ್ ಹಂಗೆ ನಮ್ಮ ಫಾದರ್ ಕಾಲ್ ಮಾಡಿದ್ರು, ಸಂತೆಯಿಂದ ಬಂದಿದ್ದೀನಿ, ಹಸು ಮಾರ್ಕೊಂಡು ಬಾಮ್ಮ, ರೈಲ್ವೆ ಸ್ಟೇಷನಲ್ಲಿ ಇದ್ದೀನಿ ಅಂತ. ಸರಿ ಅಪ್ಪ ಹತ್ರ ಹೋಗೋಣ ಅಂತ ರೆಡಿ ಆದೆ. ಹಂಗೆ ಹಸುಗಳೆಲ್ಲ ನನ್ನ ತಂಗಿಗೆ ಅಲ್ಲಿ ಮೇಯಿಸೋದಕ್ಕೆ ಹೋಗ್ತೀವಿ ನಾವು ಡೈಲಿ. ಸಂಡೇ ಆಗಿರೋದ್ರಿಂದ ಇಂಜಿನಿಯರಿಂಗ್ ಮಾಡ್ತಾರೆ, ತಂಗಿ ಕೂಡ ಬಂದಿದ್ಲು ಮನೆಗೆ. ಅವಳು ಹಸುಗಳನ್ನ ಹಿಡ್ಕೊಂಡು ಹೋಗ್ತಾ ಇದ್ಲು. ಅವಳಿಗೆ ಹಸುಗಳು ಇಟ್ಕೊಟ್ಟು ನಾನು ಮಾಲೂರು ಕಡೆ ಹೊರಟೆ, ನಮ್ಮ ಫಾದರ್ನ ಕರ್ಕೊಂಬರೋಣ ಅಂತ. ನೋಡಿ ನಾನೇ ಹೋಗ್ತಾ ಇರೋದು ಬೈಕಲ್ಲಿ. ಬೈಕಲ್ಲಿ ಹೋಗ್ಬೇಕಾದ್ರೆ ಇಲ್ಲಿ ನಮ್ಮ ದೊಡ್ಡಪ್ಪ ಬರ್ತಾಯಿದ್ರು, ಜಸ್ಟ್ ಒಂದು ವೀಡಿಯೋ ಮಾಡಿಸ್ಕೊಂಡೆ ಇರಲಿ ಅಂತ. ನೆಕ್ಸ್ಟ್ ನಮ್ಮ ಫಾದರ್ನ ಕರ್ಕೊಂಬಂದು ಮನೆಯಲ್ಲಿ ಕೋಳಿ ಎಲ್ಲ ಇತ್ತು, ಅದನ್ನೆಲ್ಲ ನೋಡಿ ಸೇಮ್ ನಮ್ಮ ಮನೆಯಲ್ಲಿ ಅವತ್ತು ಪಲಾವೇನೋ ಮಾಡಿದ್ವಿ. ನಾವೇನು ತಿಂತೀವಿ ಅದನ್ನೇ ಹಾಕ್ತೀವಿ, ಅದನ್ನೇ ಹಾಕಿದ್ದೆ ನೋಡಿ ತಿಂತಾ ಇದೆ ಎಷ್ಟು ಚೆನ್ನಾಗಿ ಅದು. ಮತ್ತು ಈವ್ನಿಂಗ್ ಆಯಿತು. ಈವ್ನಿಂಗು ಹಸುಗಳಿಗೆ ಹುಲ್ಲೆಲ್ಲ ಕೊಯ್ಕೊಂಬರ್ಬೇಕು. ನಮ್ಮ ತೋಟದಲ್ಲೇ ಬೆಳ್ಕೊಂಡಿದ್ದೀವಿ ಜೋಳ ಕಡ್ಡಿ ಎಲ್ಲ. ಒಂದೊಂದು ಸರಿ ಇಲ್ಲಾಂದರೆ ಬೇರೆ ಕಡೆ ಕೂಡ ತೊಗೊಂಬರ್ತೀವಿ. ಜೋಳ ಕಡ್ಡಿ ನಾನು ನನ್ನ ತಂಗಿ ಹೋಗಿ ಕೊಯ್ದುಬಿಟ್ಟು ಎತ್ಕೊಂಬಂದು ಹಾಕ್ತಾಯಿದ್ವಿ ಹಸುಗಳಿಗೆ. ನಮ್ಮ ಫಾದರ್ ಕೊಯ್ ಕೊಡ್ತಾರೆ, ಬಟ್ ಹೊರೆ ಏನು ಎತ್ಕೊಂಬರಲ್ಲ, ಎಲ್ಲ ತೂಕ ಎಲ್ಲ ಓಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ನಾವೇ ಎತ್ಕೊಂಬಂದು ಹಾಕ್ತಾಯಿದ್ವಿ. ಇವನ್ ನನ್ನ ತಂಗಿ ಕೂಡ ಎತ್ಕೊಂಬರ್ತಾಯಿದ್ಲು ಜೋಳ ಕಡ್ಡಿ. ಎ ಟು ಝೆಡ್ ಎಲ್ಲ ನಾವೇ ಮಾಡ್ಕೊತೀವಿ ನಮ್ಮ ಮನೆಯಲ್ಲಿರೋ ಕೆಲಸ ಎಲ್ಲನೂ. ಒಂದು ಸೆಕೆಂಡ್ ಫ್ರೀ ಇರಲ್ಲ ಗೈಸ್, ಅದು ಇದು ಅಂತ. ನೆಕ್ಸ್ಟ್ ಇಲ್ಲಿ ಮೆಸ್ಸೊಲಿ ಇಲ್ಲಿ ನೋಡಿ ಕ್ಯಾಪ್ಸಿಕಮ್ಗೆ ಬಾರ್ಡರ್ ಮೆಸ್ ಕೂಡ ನಾನೇ ಹೊಲಿತಾ ಇದ್ದೆ. ಆಲ್ರೆಡಿ ಹೊಲ್ದಿದ್ದೀವಿ, ಅದ್ರ ಮೇಲೆ ಇನ್ನೊಂದು ಮೆಸ್ ಹೊಲಿತಾ ಇದ್ದೀನಿ. ಯಾಕಂತಂದರೆ ಫುಲ್ ಗಾಳಿ ಟ್ರಿಪ್ಸ್ ಜಾಸ್ತಿ ಆಗಿದೆ ಅಂತ. ಇಷ್ಟೇ ಗೈಸ್ ಇವತ್ತಿನ ಕತೆ. Thank you all, bye bye.